ರಾಜಕೀಯ ನಡೆ ಇವತ್ತು ದಿವಸ ಯಾವ ಪಕ್ಷದಲ್ಲಿದ್ದೀನಿ ಆ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ನಾನು ಕೆಲಸ ಮಾಡ್ತೀನಿ. ಯಾವ ಆಶೆ ಆಕಾಂಕ್ಷೆ, ಯಾವ ಅಧಿಕಾರ ಆಶೆ ಆಕಾಂಕ್ಷೆ ನನಗೆ ಬೇಡ.
ಸರ್ ತಮ್ಮ
ನನ್ನ ತಾಲೂಕಿನ ದೇವರು, ನನ್ನ ಜಿಲ್ಲೆಯ ನನ್ನ ರೈತ ದೇವರು, ವ್ಯವಹಾರಿ ಅಂದ್ರೆ ನನ್ನ ತಾಲೂಕಿನ ಎಲ್ಲ ಜನತಾ ದೇವರು, ನನ್ನ ಜಿಲ್ಲೆಯ ಎಲ್ಲ ಜನತಾ ದೇವರು, ನನ್ನ ಉತ್ತರ ಕರ್ನಾಟಕದ ಎಲ್ಲ ಜನತಾ ದೇವರು, ಅಖಂಡ ಕರ್ನಾಟಕದ ಎಲ್ಲಾ ಜನರು ಜನರು ಒಳ್ಳೆಯವರಿರ್ಬೇಕು, ಒಳ್ಳೆಯಾಗಿರ್ಬೇಕು, ಅವ್ರ ಸೇವೆ ಮಾಡಬೇಕು. ನನಗೆ ಅಧಿಕಾರ ಬೇಡ, ಎಲ್ಲರೂ ಸೇವೆಯನ್ನು ಮಾಡಬೇಕು. ಅವರ ಮನೆಯ ಮಗನಾಗಿ, ಅವರ ತಮ್ಮನಾಗಿ, ಅಣ್ಣನಾಗಿ ಸೇವೆ ಮಾಡುವ ಮುಖಾಂತರ ನನ್ನ ಮನೆ ಹೆಂಗೈತೋ ಹಂಗ ಅವ್ರ ಮನೆಗಳು ಇರ್ಬೇಕಂತ ಬಯಸುವಲ್ಲಿ ನಾನು ಒಬ್ಬ.
ಬೇರೆ ಕ್ಷೇತ್ರಕ್ಕೆ ಸಹಿತ ನಾನು ನೀವು ಬಂದೇ ತೀರ್ತೀನಿ ಅನ್ನುವಂತ ಒಂದು.
ಸರ್ ನಿಮ್ಮ
ಪಕ್ಷ ಸೂಚನೆ ಮಾಡ್ರೆ ಹೋಗಲೇಬೇಕು, ಹೋಗ್ತೀನಿ, ನಿಲ್ತೀನಿ, ನಿಲ್ಲಂದ್ರೆ ನಿಲ್ತೀನಿ, ಸೇವೆ ಮಾಡಂದ್ರೆ ಮಾಡ್ತೀನಿ.
ಸರ್, ನಿಮ್ಮ ಸ್ವಪಕ್ಷದವರೇ ನಿಮಗೆ ಸಾಕಷ್ಟು ವಿರೋಧ ಮಾಡಿದ್ದಾರೆ ಸರ್, ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಸ್ವಾಭಾವಿಕ. ಇವತ್ತು ದಿವಸ ನೀವು ಬಹುಶಃ ಲಗ್ನ ಆಗೈತಿ ನಿಮಗೆ, ಹುಡುಗರು ಒಂದ್ ಎರಡು ಅದಾವ.
ಹಾಗೆ ಸರ್. ಹೇಳಿದ್ರು ಸರ್.
ಒಂದ್ ಸ್ವಲ್ಪ ದೊಡ್ಡ ಹುಡುಗ ಚಡ್ಡಿ ಹೆಂಗಿತ್ತಾರ ಮುಂದ, ಸಣ್ಣ ಹುಡುಗ ಚಡ್ಡಿ ಹೆಂಗಿತ್ತಾರ ಮುಂದ ಒಂದ್ ಸ್ವಲ್ಪ ಹಿಂದ ಮುಂದ ಆಗ್ತೈತಿ. ಅವಾಗ ಅದನ್ನ ಸಹನ್ ಮಾಡ್ಕೊಂಡು ಹೋಗುದು ಇವತ್ತು ದಿವಸ ನಮ್ಮ ಪಾಲಕರ ಕರ್ತವ್ಯ. ಜೊತೆಗೆ ಅಣ್ಣಗೆ ಚಲೋ ತಂದಾಗ ತಮ್ಮ ಸಿಟ್ಟು ಮಾಡ್ಕೋಬಾರ್ದು, ತಮ್ಗ ಚಲೋ ತಂದಾಗ ಅಣ್ಣ ಸಿಟ್ಟು ಮಾಡ್ಕೋಬಾರ್ದು. ಆ ನಿಟ್ಟಿನಲ್ಲಿ ಪಕ್ಷ ಒಮ್ಮೊಮ್ಮೆ ಕೊಡ್ತದ, ಒಮ್ಮೊಮ್ಮೆ ಇಲ್ಲ ಅಂತದ. ಯಾವುದಕ್ಕೂ ಪಕ್ಷ ತಂದೆ ತಾಯಿ ಸ್ಥಾನದಾಗ ಇರ್ತದ. ಆ ತಂದೆ ತಾಯಿ ಸ್ಥಾನದಲ್ಲಿ ಇರ್ತಕ್ಕಂಥ ಪಕ್ಷಕ್ಕೆ ಚಿರಋಣಿಯಾಗಿ ನಾನು ನಡ್ಕೋತೀನಿ. ಒಬ್ಬ ಶಿಸ್ತ ಕಾರ್ಯ ಶಿಸ್ತುಬದ್ಧ ಕಾರ್ಯಕರ್ತನಾಗಿ ಪಕ್ಷದ ವರಿಷ್ಠರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೀನಿ.
ಸರ್, ನಿಮ್ಮ ರಾಜಕೀಯ ಸೇವೆ ಹುಕ್ಕೇರಿ ಮತ್ತು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರುತ್ತೋ ಇರ್ತದ ಅಥವಾ ಬೇರೆ ಕಡೆನೂ ಇರ್ತದೆ ಸರ್?
ಬರುವಂತ ದಿನಮಾನಗಳಲ್ಲಿ ಈ ನನ್ನ ಜಿಲ್ಲೆಗೆ ಸಂಪೂರ್ಣವಾಗಿ ನನ್ನ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕಕ್ಕೆ ನನ್ನ ಸೇವೆಯನ್ನು ಕೊಡುವಂತ ವಿಚಾರ ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಹಿರಿಯರ ಮಾರ್ಗದರ್ಶನ ತಗೊಂಡು ನಾನು ನಿರ್ಣಯ ಮಾಡ್ತೀನಿ.
Thank you.
Sir, Jolle ಅವರಿಗೆ.
ಜಿಲ್ಲೆಯವರು ನನಗಿಂತ ಹಿರಿಯರು, ಅವು ನಾನು ಚಿಕ್ಕವನು, ಅವ್ರಿಗೆ ಹೇಳುವಂತ ಶಕ್ತಿ ನನಗಿಲ್ಲ. ಆದ್ರೂ ಸಹಿತ ಸಂಗತಿ ಫಲದಿಂದ ತಾವು ಕೆಡಬಹುದು. ಸಂಗತಿ ಫಲ ಬಹಳ ಕೆಟ್ಟ. ಈಗ ಮಾಡಿದವರು ಸಂಗತಿ ಅಂದ್ರೆ ಅವ್ರು ದುಡ್ಡಿದ್ದವ್ರು ದೋಸ್ತಿ ಮಾಡ್ತಾರ. ಅದಕ್ಕೆ ದುಡ್ಡಿದ್ದಾಗ ದೋಸ್ತಿ ಮಾಡಿದಾಗ ಇವತ್ತು ನೀವು ಆ ತೊಂದರೆಗೆ ಬರಬಹುದು. ಮತ್ತೆ ನಿಮ್ಮ ಬೀರೇಶ್ವರ ಬ್ಯಾಂಕ್ನಲ್ಲಿ ಇದ್ದಂತ ದುಡ್ಡು ಸಾರ್ವಜನಿಕರ ದುಡ್ಡು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಈಗ ಮುಂಚಿತ ಮುನ್ನ ಮುಂಚಿತವಾಗಿ ತಾವಾಗಿ ಎಚ್ಚೆತ್ತುಕೊಳ್ಳೋದ್ರ ಮುಖಾಂತರ ಒಳ್ಳೆಯ ಸಂಘದ ಜೊತೆಗೆ ತಾವು ಗೆಳೆತನ ಮಾಡೋದ್ರ ಮುಖಾಂತರ ನಿಮ್ಮ ಸಂಸ್ಥೆಯನ್ನು ಬೆಳೆಸ್ರಿ, ಬ್ಯಾಂಕನ್ನು ಬೆಳೆಸ್ರಿ, ನಮ್ಮ ತಮ್ಮ ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನು ಬೆಳೆಸ್ಕೊಡ್ರು ಅಂತ ಮನವಿಯನ್ನು ಮಾಡ್ತೀನಿ.
Sir, D C C bank election ಬಗ್ಗೆ ಏನು ಹೇಳ್ತಾರೆ sir?
D C C bank election ಈಗಾಗಲೇ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಇದೆ. ಈ ಚುನಾವಣೆಯಲ್ಲಿ ನನಗೆ ಸರಿಯಾಗಿ ವೇಳಾಪಟ್ಟಿ ವಗೇರೆ ನನಗೆ ಗೊತ್ತಿಲ್ಲ. ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಮುಂದಿನ ದಿನಮಾನಗಳಲ್ಲಿ ನಿಮ್ಮನ್ನು ಕರೆದು ಮಾತನಾಡಿ ಮುಂದಿನ ಕ್ರಮ ಜರುಗಿಸ್ತೇನೆ.
Thank you, thank you sir.
ಸರ್ ನಮಸ್ತೆ.
ನಮಸ್ಕಾರ.
ಈಗ ಹೊರಗಡೆ ಜನ ಎಲ್ಲ ಕಾಕೊಂಡ್ ಕೂತಿದ್ದಾರೆ ಕಾರ್ಯಕರ್ತರು. ಇದನ್ನ ರಾತ್ರಿ ನನ್ನ ಸಂಭ್ರಮ ಮಾಡೋಣ ಅಂತ ಹೇಳಿ ಎಲ್ಲಾ ಪ್ಲಾನ್ ಮಾಡ್ಕೊಂಡ್ ಕೂತಿದಾರ. ಈಗ ಆ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ?
ಈಗ ನೋಡ್ರಿ, ಈಗಾಗಲೇ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳನ್ನ ಜಯಗಳಿಸಿದ ಘೋಷಣೆ ಆಗಿದೆ. ಖರೆ ಇನ್ನೂ ನಮ್ಮ ಜನರಲ್ ಕ್ಯಾಂಡಿಡೇಟ್ ಇನ್ನೂ ಕೌಂಟಿಂಗ್ ಚಾಲೂ ಐತಿ. ಆದ್ಮೇಲೆ ಸಂಭ್ರಮದಲ್ಲಿ ನಾವು ಅವ್ರ ಜೊತೆ ಭಾಗಿಯಾಗ್ತದೆ ಹೇಳಕತ್ತೀವಿ.
ಆ, ಈಗ ಆಲ್ರೆಡಿ ವಿನ್ನಿಂಗ್ ಅಂತ ಹೇಳಿ ಜನ ಸಂಭ್ರಮ ಮಾಡ್ತಾ ಇದಾರ್ರಿ ಅವರು.
ಐದ್ ಸಾವಿರ ಲೀಡ್ ಅದಾವ್ರಿ, ಇನ್ನೂ ಏನ್ ಮತ್ತೆ ಉಳ್ದೈತಿ?
ಈಗ ಎಷ್ಟು ಪೆನಲ್ ಟು ಪೆನಲ್ ಅಂತ ಹೇಳಿ
ಹದಿನೈದು ಹದಿನೈದು ಜನ ನಮ್ಮ ಸ್ವಾಭಿಮಾನಿ ಪೆನಲ್ದಿಂದ ಆರಿಸಿ ಬಂದಾರು ಅಂತ ಹೇಳಕತ್ತೀವಿ.
ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ರಮೇಶ್ ಅಣ್ಣ ಕತ್ತಿ ಅವ್ರಿಗೆ, ನಿಖಿಲ್ ಅಣ್ಣ ಕತ್ತಿ ಅವ್ರಿಗೆ, ಕತ್ತಿ ಅವ್ರಿಗೆ, ಎ ಬಿ ಪಾಟೀಲ್ ಅವ್ರಿಗೆ.
ಈ ಹಿಂದೆ ಆ ಆರೋಪ ಪ್ರತ್ಯಾರೋಪ ಸಾಕಷ್ಟು ಆದ ಸರ್. ಆ ನಿಟ್ಟಿನಲ್ಲಿ ಆ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಏನ್ ಅನ್ನೋದು ತೋರಿಸ್ತಾನ ಅಂತ ಅಂದಿದ್ರು. ಆ ಅದಕ್ಕೆ ತಕ್ಕಂಗ ಏನ ರೆಸ್ಪಾನ್ಸ್ ಹೆಂಗ್ರಿ ಸರ್?
ಅಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರ ಜನ ಅವರು ಸ್ವಾಭಿಮಾನ ಧಕ್ಕೆಗೆ ಬಂದ್ರೆ ಏನ್ ಯಾವ ರೀತಿಯಿಂದ ಉತ್ತರ ಕೊಡ್ತಾರ ಅನ್ನೋದು ಈಗಾಗಲೇ ತೋರ್ಸ್ಕೊಡೋದು ಮತದಾರ ವತಿಯಿಂದ ತೋರ್ಸ್ಕೊಟ್ಟಿದ್ದಾರೆ. ಮತ್ತು ತಮ್ಮ ಮಾಧ್ಯಮ ಹತ್ರದಿಂದ ಹೇಳಕ್ ಇಚ್ಛೆ ಪಡ್ತೀನಿ, ಹೂಸ್ your daddy ಅಂತ ಹೇಳಿ.
ಡ್ಯಾಡಿ ಅಲ್ಲ, ಡ್ಯಾಡಿ ಡ್ಯಾಡಿ
ಈಗ
ಬಿಗ್ ಡ್ಯಾಡಿ.
ಕಾರ್ಯಕರ್ತರಿಗೆ ಏನ್ ಎಷ್ಟು ಹೇಳಕ್ಕೆ ಇಷ್ಟಪಡ್ತೀರಿ?
ಕಾರ್ಯಕರ್ತರಿಗೆ ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನಪ್ಪಾ ಅಂತಂದ್ರ ಈ ತಾಲೂಕಿನ ಜನ ಸ್ವಾಭಿಮಾನಿ ಉಳ್ಳ ಜನ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಎಲ್ಲಾರು ನಾವು ಒಗ್ಗೂಟಾಗಿ ಅವ್ರಿಗೆ ತಕ್ಕ ಉತ್ತರ, ಬೇರೆದವ್ರು ಯಾರು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟ.
ಮತದಾರರ ಪ್ರಭುಗಳು ಆ, ಸುಮಾರು ಎರಡರಿಂದ ಮೂರು ತಾಸು ನಾಲ್ಕು ತಾಸು ಅಂದ್ರೂ ಜನ ನಿಂತು ಎಷ್ಟೇ ಕಷ್ಟ ಆದ್ರೂ ಸಹಿತ ನಿಂತು ಮತವನ್ನ ಚಲಾಯಿಸುವಾದ್ರು. ನಾವು ಸ್ವಾಭಿಮಾನಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾವು ಎಷ್ಟು ರಾತ್ರಿ ಆದ್ರೂ ಸಹಿತ ಮತ ಹಾಕಿ ಹೋಗ್ತೀವಿ ಅಂತ ಅಂದ್ರು. ಅದಕ್ಕೆ ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೀವಿ?
ಇದು ಏನ್ ತೋರಿಸ್ತೈತಪ್ಪ ಅಂತಂದ್ರ ಮಾನ್ಯ ಶ್ರೀ ರಮೇಶ್ ಕಾಕಾ ಅವರು ಅಥವಾ ಎ ಬಿ ಪಾಟೀಲ್ ಅವರು ಅವ್ರ ಮೇಲೆ ಏನು ಒಂದು ವಿಶ್ವಾಸ ಇಟ್ಟಿದಾರಲ್ಲ, ಅದರ ಪ್ರತೀಕವಾಗಿ ಜನರ ನಮ್ ಎಲ್ಲಾರು ಹದಿನೈದು ಜನರ ಏನ್ ಅಭ್ಯರ್ಥಿಗಳಿದ್ರೆ ಅವ್ರ ಮೇಲೆ ವಿಶ್ವಾಸ ಇಟ್ಟಾರ ಅಂತ ನಾನು ಹೇಳಿ.
ಗೆಲುವು ಕೂಡ ಆಗಿದೆ ಪಾಕಿಸ್ತಾನ ಜೊತೆ ಭಾರತಕ್ಕೆ. ಇನ್ನೊಂದ್ ಕಡೆ ನೀವು ಕೂಡ ಗೆಲ್ದಿದ್ದೀರಿ.
ಮೊದಲನೇದಾಗಿ ಏಷ್ಯಾ ಕಪ್ನಲ್ಲಿ ಭಾರತ ದೇಶ ಪಾಪಿ ಪಾಕಿಸ್ತಾನವನ್ನ ಸೋಲಿಸಿದ್ರ ಮುಖಾಂತರ ನಮಗೆ ಬಹಳಷ್ಟು ಅಭಿಮಾನ. ನಾನು ಮೊದಲನೇದಾಗಿ ನಮ್ಮೆಲ್ಲ ಕ್ರಿಕೆಟ್ ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ, ದೇಶದ ಪರವಾಗಿ ದೇಶಕ್ಕೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಚುನಾವಣೆಯಲ್ಲಿ ಈ ಮಲಪ್ರಭಾ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಪುನಶ್ಚೇತನ ಪ್ಯಾನಲ್ ಅಂತ ನಾವು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರು, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠಲ್ ಹಲ್ಗೇಕರ್ ಅವರು, ಚನ್ರಾಜ್ ಅವರ ನೇತೃತ್ವದಲ್ಲಿ ಹದಿನೈದು ಜನರ ಪ್ಯಾನಲ್ ಮಾಡಿಸಿದ್ ನಿಲ್ಸಿದ್ವಿ. ಹದಿನೈದಕ್ಕೂ ಹದಿನೈದು ಇವತ್ತು ರೈತ ನಮ್ಮ ಮತದಾರರ ಪ್ರಭುಗಳು, ಶೇರ್ ಹೋಲ್ಡರ್ಸು ಹದಿನೈದಕ್ಕೆ ಹದಿನೈದು ಕೂಡ ಎಲ್ಲ ಲೀಡ್ ಇದಾವೆ ಅಂತ ಒಳಗಡೆಯಿಂದ ಸುದ್ದಿ ಬರ್ತಾ ಇದೆ. ಇದನ್ನ ನೋಡಿದ್ರೆ ಎಲ್ಲೋ ನಮ್ಮ ಮೇಲಿನ ವಿಶ್ವಾಸ, ಅವ್ರಿಟ್ಟಿರೋ ವಿಶ್ವಾಸ ಜಾಸ್ತಿ ಅನಿಸ್ತಾ ಇದೆ. ಮತ್ತೆ ನಮ್ ಜವಾಬ್ದಾರಿ ಕೂಡ ಇದನ್ನ ನೋಡಿದ್ರೆ ಜಾಸ್ತಿ ಆಗಿದೆ.
ಸಾಕಷ್ಟು ವಿ- ವಿರೋಧ ಕೂಡ ಇತ್ತು. ವಿರೋಧಿಗಳಿಗೆ ಏನ್ ಹೇಳಕ್ ಬೇಕು?
ಬಹಳಷ್ಟು ತುರುಸಿನ ಇಲೆಕ್ಷನ್ ಇಲೆಕ್ಷನ್ ನಲ್ಲಿ ನಾವು ಏನೇನು ವಾಗ್ದಾನವನ್ನ ಮಾಡಿದೀವಿ, ನಮ್ಗೆ ಯಾರು ವಿರೋಧಿಗಳಿಲ್ಲ. ಇದು ಇಲೆಕ್ಷನ್, ಇದು ಸಹಜವಾಗಿ ಮಾತು ಪ್ರತಿ ಮಾತು ಇರುತ್ತೆ. ಬಟ್ ನಾವ್ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ. ನಮ್ಮ ಗುರಿ ಒಂದೇ, ಏನು ನಾವು ಹೇಳಿದ್ವಿ, ಈ ಮಲಪ್ರಭಾ ಶುಗರ್ ಫ್ಯಾಕ್ಟರಿಯ ಗತ ವೈಭವವನ್ನ ಮರುಕಳಿಸಿ ತರೋದೇ ನಮ್ಮಿಬ್ಬರ ಉದ್ದೇಶ, ನಮ್ಮೆಲ್ಲ ಮುಖಂಡರುಗಳ ಉದ್ದೇಶ ಅಂತ ಹೇಳಿ ಹೇಳಿದ್ವಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತೀವಿ, ವಿಶ್ವಾಸವನ್ನ ಉಳಿಸ್ಕೊಳ್ತೀವಿ.
Thank
ಮೊದಲನೇದಾಗಿ ಏಷ್ಯಾ ಕಪ್ದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನು ಸೋಲಿಸುವ ಮೂಲಕ ಒಂದ್ ಕಡೆ ಪೆಹಲ್ಗಾಮ್ನ ಏನು ನಮ್ಮ ಭಾರತದ ಪ್ರಜೆಗಳು, ಸೈನಿಕರು, ಅಣ್ಣ ತಮ್ಮಂದಿರು ಏನು ಹುತಾತ್ಮರಾಗಿದ್ರು, ಅದಕ್ಕೆ ಒಂದು ಸರಿಯಾದ ಆತ್ಮಕ್ಕೆ ಗೌರವ, ಅವರಿಗೆ ಆತ್ಮಕ್ಕೆ ಶಾಂತಿ ತರುವ ರೀತಿ ಇವತ್ತು ಭಾರತ ದೇಶ ಪಾಕಿಸ್ತಾನ ಸೋಲಿಸುವ ಮೂಲಕ ಅದಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ಹೋರಾಟ ಮಾಡಿದ್ದಾರೆ.
ಅಣ್ಣ ತಮ್ಮಂದ್ರು ಅವ್ರದ್ದು ಆತ್ಮಕ್ ಗೌರವ.
ಅದರ ಜೊತೆಗೆ ಇವತ್ತು ನಡೆದಂತ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಮಾಡಿದಂತ ಒಂದು ಪ್ಯಾನೆಲ್, ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್ರು, ವಿಠಲ್ ಹಲ್ಗೇಕರು ಮತ್ತು ನಾವು ಸೇರಿಕೊಂಡು ಒಂದು ಹದಿನೈದು ಜನರ ಪ್ಯಾನೆಲ್ ಅನ್ನು ಏನ್ ಮಾಡಿದ್ವಿ. ಈಗ ಬರುವಂತ ಸದ್ಯದ ಮಾಹಿತಿ ಪ್ರಕಾರ ಹದಿನೈದಕ್ಕೆ ಹದಿನೈದು ಸೀಟು ನಮ್ಮ ಪ್ಯಾನೆಲ್ನಲ್ಲಿ ಹದಿನೈದು ಜನ ಅಭ್ಯರ್ಥಿಗಳಿದ್ರು, ಹದಿನೈದಕ್ಕೆ ಹದಿನೈದು ಜನ ಅಭ್ಯರ್ಥಿಗಳು ಲೀಡಲ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಹದಿನೈದು ಜನ ಅಭ್ಯರ್ಥಿಗಳಲ್ಲೂ ಜಯಗಳಿಸ್ತಾರೆ. ಇದ್ರ ಮೂಲಕ ರೈತರು ನಮ್ಮ ಮೇಲೆ ಮತ್ತೆ ಹೆಬ್ಬಾಳ್ಕರ್ ಮೇಡಮ್ ಮೇಲೆ ಮತ್ತೆ ಎಲ್ಲರ ಮೇಲೆ ನಮ್ಗೆ ವಿಶ್ವಾಸ ತೋರಿಸಿದ್ದಾರೆ. ಅವ್ರ ವಿಶ್ವಾಸಕ್ಕೆ ಚ್ಯುತಿ ಬರೋ ರೀತಿ ಮುಂಬರುವಂತ ದಿನದಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿಕ್ ಬಯಸ್ತೇನೆ.
ಪುನಶ್ಚೇತನ ಆಗುತ್ತೆ ಮಲಪ್ರಭಾ.
ಪುನಶ್ಚೇತನ ಪ್ಯಾನೆಲ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ. ಇನ್ ಕೆಲವೇ ಕ್ಷಣ ಕ್ಷಣಗಳಲ್ಲಿ ಗೆಲುವು ಘೋಷಿ ಘೋಷಣೆ ಆಗುತ್ತೆ. ತದನಂತರ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ, ಎಲ್ಲರ ಸಹಕಾರದಿಂದ ಈ ಫ್ಯಾಕ್ಟರಿಯ ಪುನಶ್ಚೇತನ ಕೂಡ ಆಗುತ್ತೆ.
Thank you.
ಅಂತೂ ಇಂತೂ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿಯವರ ಗುಂಪು ಗೆಲುವು ಸಾಧಿಸಿದೆ. ಹೀಗಾಗಿ ಜಾರಕಿಹೊಳಿ ಸಹೋದರ ಭಾರಿ ಮುಖಭಂಗ ಇದೆ ಅಂತ ಹೇಳ್ಬೋದು. ಸ್ವಾಭಿಮಾನಿ ಪೆನಲ್ ಗೆದ್ದಿದೆ ಅಂತಂದ್ರೆ ಇಲ್ಲಿ ಜನತೆ ಸ್ವಾಭಿಮಾನಿಗಳೇ ಇದಾರಂತ ಅರ್ಥ. ಗುಡುಗು ಸಿಡಿಲು ಭಾಷಣ ರಮೇಶ್ ಕತ್ತಿ ಅವ್ರದ್ದು ಎಷ್ಟೊಂದು ಜೋರಾಗಿತ್ತಂದ್ರೆ ಆ ಜೋರ್ ಮುಂದೆ ವಿರೋಧಿಗಳ ಗುಂಪು ಮೂಲಿ ಗುಂಪಾಯಿತು ಅಂತ ಹೇಳ್ಬೋದು. ನಂತರ ಯತ್ನಾಳ್ ಬಂದರು, ಭಾಷಣ ಮಾಡಿದ್ರು, ಕಡಾಡಿ ಅವರು ಭಾಷಣ ಮಾಡಿದ್ರು, ಸ್ವಾಭಿಮಾನಿ ಬಿಟ್ಟು ಕೊಡಬೇಡ ಕೊಟ್ಟು ಬಿಟ್ಟು ಕೊಡಬಾರ್ದು ಅಂತ ಹೇಳಿ ರಮೇಶ್ ಕತ್ತಿ ಅನ್ಕ ದೊಡ್ಡ ಪ್ರಮಾಣದಲ್ಲಿ ಭಾಷಣವನ್ನ ಮಾಡಿದ್ರು. ನಂತರ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಕೂಡ ಅಲ್ಲಿ ಹಾಜರಿದ್ರು. ಅಂದ್ರೆ ಇಲ್ಲಿ ಲಿಂಗಾಯತರ ಗೆಲುವಾಗಿದೆ ಅಂತ ಅನ್ನೋಕ್ಕಿಂತನೂ ಸ್ವಾಭಿಮಾನಿಗಳ ಗೆಲುವಾಗಿದೆ ಅಂತ ಹೇಳ್ಬೋದು. ಹೊರಗಿನವ್ರನ್ನು ಬರೋ ಯಾವುದೇ ಕಾರಣಕ್ಕೆ ಬರೋಗೊಡೋದಿಲ್ಲ. ನಾಲ್ಕು ಹುಲಿಗಳು ನಾಲ್ಕು ಕಡೆ ನಿಂತು ನಾವು ಚುನಾವಣೆಯನ್ನು ಎದುರಿಸ್ತೇವೆ ಅಂತ ಹೇಳಿದ್ರು. ಈ ಗೆಲುವಿನಿಂದ ಜಿಲ್ಲಾ ರಾಜಕಾರಣದಲ್ಲಿ ದೊಡ್ಡ ಅಲೆ ಎದ್ದಂತಾಗಿದೆ. ಇದೇ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಮುಂದುವರೆದರೆ ಜಾರಕಿಹೊಳಿ ಸೋದರ ಮೂಲಿ ಗುಂಪು ಆಗೇ ಆಗ್ತಾರೆ. ಈಗ ಹನ್ನೆರಡು ಅಂತ ಹೇಳ್ತಿದ್ರು ಬಾಲಚಂದ್ರ ಜಾರಕಿಹೊಳಿ, ಈಗ ಒಂಬತ್ತು ಗೆಲ್ತೇವೆ ಅಂತ ಹೇಳ್ತಾರೆ. ಅಂದ್ರೆ ದಿನದಿಂದ ದಿನಕ್ಕೆ ಜಾರಕಿಹೊಳಿ ಸಹೋದರರು ಎಲ್ಲೋ ಎಡುತ್ತಾ ಇದ್ದಾರೆ ಅಂತ ಹೇಳ್ಬೋದು. ಮೊದಲೇ ಘೋಷಣೆ ಮಾಡಬಾರ್ದಾಗಿತ್ತು, ಆದ್ರೂ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲಿ ಜಾರಕಿಹೊಳಿ ಸಹೋದರಿಗೆ ಏನ್ ಬೇಕಾಗಿತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಏನು ವಿಧಾನಸಭಾ ಚುನಾವಣೆ ನಡೆದಿದೆ, ಅಲ್ಲಿ ರಾಹುಲ್ ಜಾರಕಿಹೊಳಿ ತರಬೇಕಾಗಿತ್ತು. ಅಂದ್ರೆ ಈಗ ಮೊದಲನೇ ತಾಲೀಮಿದು ಎಲೆಕ್ಟ್ರಿಕ್ ಸೊಸೈಟಿ ಅವ್ರ ಕೈ ಹಾಕಿದ್ದು ತಾಲೀಮ್ ಸಲುವಾಗಿ, ಗೆಲ್ಲು ಸಲುವಾಗಿ ಅಲ್ಲ. ಅದು ಒಂದು ಬಹಳ ಮಹತ್ವದ್ದು. ಅದು ನಾವು ಪದೇ ಪದೇ ಹೇಳ್ತಾನೆ ಇದ್ದು. ಇನ್ನು ಹೀರಾದಲ್ಲಿ ಏನಾಗ್ತೈತಿ ಅದು ಗೊತ್ತಿಲ್ಲ. ಯಾಕಂದ್ರೆ ಇದೇ ರೀತಿ ಗುಡುಗು ಸಿಡಿಲು ಮಿಂಚಿನ ಭಾಷಣ ರಮೇಶ್ ಕತ್ತಿ ಅವ್ರು ಮಾಡ್ಕೋತ ಹೋದ್ರೆ ವಿರೋಧಿ ಗುಂಪು ಧೂಳಿಪಟ್ಟಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅನೇಕ ಬಾರಿ ನಾವು ಹೇಳಿದ್ವು, ಕೊನೆ ಕ್ಷಣದಲ್ಲಿ ಜಾರಕಿಹೊಳಿ ಸಹೋದರರು ಸೈಲೆಂಟ್ ಆಗಿಬಿಟ್ರು, ನಮಗ ಯುದ್ಧ ಬೇಡ ಅಂತ ಶಸ್ತ್ರಾಸ್ತ್ರನ ಕೈ ಚೆಲ್ಲಿದರು ಅಂತೇಳಿ ಹೇಳ್ಬೋದು, ಕೈಯಿಂದ ಬೆಳೆಸಿದ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಹತ್ತು ಜನರನ್ನ ಅವರು ತೆಗೆದುಕೊಂಡಿದ್ರು ಮೊದಲು ಕರೆಂಟ್ ಸೊಸೈಟಿಗೆ. ಎಂಟು ಜನರ ಕೈ ಬಿಟ್ಟದ್ದಾದ ಇವರಿಗೆ ಸ್ವಲ್ಪ ಏನಾದರೂ ಹೊಡೆತು ಬಿತ್ತ. ಮತ್ತು ಎ ಬಿ ಪಾಟೀಲರು ಮತ್ತು ಕತ್ತಿ ಸಹೋದರರು ಏನು ಗುಂಪಿದೆ ಅಥವಾ ಬೆಂಬಲಿಗರಿದ್ರೆ ಬಲಿಷ್ಠ ಇದಾರೆ ಅಂತ ಅರ್ಥ ಆಯ್ತು. ಇನ್ನು ಇದೇ ರೀತಿ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಅಲ್ಲಿಯೂ ಕೂಡ ಮುಂದುವರೆದರೆ ಬಹಳ ಕಠಿಣ ಇದೆ. ಯಾಕಂದ್ರೆ ಸೌದಿ ಅವರು, ನಂತರ ಕಾಗೆ ಅವರು, ಇವರು ಕೂಡ್ಕೊಂಡ್ರೆ, ಯತ್ನಾಳ್ ಬಂದು ಭಾಷಣ ಮಾಡಿದ್ರೆ, ಉದೋಶಿಯವರು ಭಾಷಣ ಮಾಡಿದ್ರು ಆ ದಿವಸ, ಸಂಜಯ್ ಪಾಟೀಲ, ಎ ಬಿ ಪಾಟೀಲ್ ಭಾಷಣ ಮಾಡಿದ್ರು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ. ಆ ಒಂದು ಸಂಘಟನೆ ನೋಡಿದ್ರೆ ಜಾರಕಿಹೊಳಿ ಸಹೋದರ ಎದಿ ಜಲ್ ಅನ್ಲೇಬೇಕು. ಆದ್ರೂ ಕೂಡ ಅವರು ಸಮಾಧಾನದಿಂದ ಇದ್ದಾರೆ. ಯಾಕಂತಂದ್ರೆ ತಾಲೀಮ್ ಕುಸ್ತಿ ಅದು, ಫೈನಲ್ ಕುಸ್ತಿ ನಾವು ಆಡಿಲ್ಲ ಅಂತ ಅಂತಾರೆ. ಸ್ವಾಭಿಮಾನಿಗಳಿಗೂ ಆಗಿದೆ, ಅದನ್ನು ಒಪ್ಪೋದಿಲ್ಲ ಅವರು.
ಈ ಗುಂಪಿನ ಗೆಲುವಾಗಿದೆ ಅಂತ ಹೇಳ್ತಾರೆ. ಎ ಬಿ ಪಾಟೀಲ್ ಮತ್ತು ಕತ್ತಿ ಸಹೋದರ ಗುಂಪಿಗೆ ಗೆಲುವಾಗಿದೆ. ಸ್ವಾಭಿಮಾನಿಗಳು ನಾವು ಕೂಡ ಇದ್ದೇವೆ, ಏನೋ ಒಂದು ಬಯಸಿದ್ದೇವೆ, ನಾವು ಮೂರು ತಿಂಗಳಲ್ಲಿ ಇಷ್ಟೊಂದು ಸಾಧನೆಯನ್ನು ಮಾಡಿದ್ದೇವೆ, ಇನ್ನು ನಮ್ಮ ಕೈಯಾಗ ಕೊಟ್ರೆ ನಾವು ದೊಡ್ಡ ಸಾಧನೆ ಮಾಡ್ತೇವೆ ಅಂತ ಅವ್ರು ಹೇಳಿದ್ರು. ಅದು ಏನೋ ಎಡವಟ್ಟಾಗಿ ಹೋಗ್ಬಿಡ್ತು. ಇದರಿಂದ ಜಾರಕಿಹೊಳಿ ಸಹೋದರರು ಪಾಠ ಕಲಿತಾರ, ಕಾದ್ ನೋಡ್ಬೇಕು. ಇನ್ನು ಜಾರಕಿಹೊಳಿ ಸಹೋದರ ಹಿಂದೆ ಎಷ್ಟು ಜನ ನಿಲ್ತಾರೆ, ಅದು ಕೂಡ ಸಂಶಯಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ರಮೇಶ್ ಕತ್ತಿಯವರು ತಮ್ಮ ತಾಕತ್ತನ್ನ ತೋರಿಸ್ಕೊಟ್ರು. ಕೆಲವೊಂದು ದಿವಸ ಅವ್ರು ಸೈಲೆಂಟ್ ಉಳಿಬಾರ್ದಾಗಿತ್ತು, ವೈಲೆಂಟ್ ಆಗ್ಬೇಕಾಗಿತ್ತು. ಅದೇ ಯತ್ನಾಳ್ ಹೇಳಿದ್ರು, ನೀವು ಇನ್ನು ಮುಂದೆ ಇಡೀ ಬೆಳಗಾವಿ ಜಿಲ್ಲೆಯ ನಾಯಕತ್ವವನ್ನು ವಹಿಸಬೇಕು, ಉತ್ತರ ಕರ್ನಾಟಕದ ನಾಯಕತ್ವವನ್ನು ವಹಿಸಬೇಕು, ಉತ್ತರ ಕರ್ನಾಟಕ ಏನಾದರೂ ತೊಂದರೆ ಆದ್ರೆ ನೀವು ಮುಂದೆ ಬಂದೇ ಹೋರಾಟವನ್ನು ಮಾಡಬೇಕು, ನಾವು ನಿಮ್ಮ ಬೆಂಬಲಕ್ಕಿದ್ದೇವೆ ಅಂತ ಹೇಳಿ ಹೋದ್ರು. ಅದೇ ರೀತಿ ದುಡ್ಡು ಇದೆ, ಜನನೂ ಇದೆ ಮತ್ತು ಸ್ವಾಭಿಮಾನಿಗಳು ಹೆಚ್ಚಾಗಿ ಈ ಒಂದು ಚುನಾವಣೆಯಲ್ಲಿ ತೋರಿಸಿಕೊಟ್ರು. ಹಿಂಗಾಗಿ ಎ ಬಿ ಅವರು ಕೂಡ ಸೈಲೆಂಟ್ ಆಗಿ ಇದ್ರು ಕೂಡ ಒಳಗಿನ ಒಳಗೆ ವೈಲೆಂಟ್ ವಾತಾವರಣವನ್ನು ನಿರ್ಮಾಣ ಮಾಡಿದ್ರು. ಯಾಕಂದ್ರೆ ಸಹಾನುಭೂತಿ ಓಟುಗಳು ಕೂಡ ಬಂದು, ಸ್ವಾಭಿಮಾನಿ ಓಟು ಬಂದು, ಸಂಘಟನೆ ಓಟುಗಳು ಬಂದು, ನಂತರ ಕತ್ತಿ ಕುಟುಂಬಕ್ಕೆ ಏನು ಬೆಂಬಲ ಸೂಚಿಸಿದ್ರು ಆ ಓಟುಗಳು ಬಂದು, ಇದೇ ರೀತಿ ಹೀರಾದಲ್ಲೇನೋ ಆಗ್ಬೇಕು, ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಕೂಡ ಒಟ್ಟು ಮುಂದಿನ ತಿಂಗಳಲ್ಲಿ ಅದು ಕೂಡ ದೊಡ್ಡ ಚುನಾವಣೆ. ಡಿ ಸಿ ಸಿ ಬ್ಯಾಂಕ್ದಲ್ಲಿ ತಮ್ಗೆ ಗೊತ್ತಿದೆ, ಮುಂದಿನ ಹತ್ತೊಂಬತ್ತನೇ ತಾರೀಕಿದೆ. ಅಲ್ಲಿ ಇವರೆಲ್ಲ ಕುಡ್ಕೊಂಡ್ರೆ ಆರು ಜನ ಆಗ್ತಾರೆ. ಈಗ ಇನ್ನು ಒಂಬತ್ತು ಜನ ಅವ್ರು ಆಗ್ತಾರೆ. ಆ ಒಂಬತ್ತು ಜನದಲ್ಲಿ ಹೊಡಿಬೇಕು. ಹೊಡಿಬೇಕಾದ್ರೆ ದೊಡ್ಡ ತಾಕತ್ತನ್ನ ತೋರಿಸ್ಬೇಕಾಗ್ತದೆ. ಅಂದ್ರೆ ಲಿಂಗಾಯತ್ ವರ್ಸಸ್ ಜಾರಕಿಹೊಳಿ ಸಹೋದರ ಆದ್ರನ ಆಗ್ತಿದೆ ಅದು, ಇಲ್ಲದ ಆಗೋದಿಲ್ಲ. ಈಗೇನು ಸಂಘಟನೆ ತೋರಿಸಿರಿ ಅದನ್ನ ಎಲ್ಲರೂ ಕೂಡಿನ ಕಡಾಡಿ ಅವರಾಗ್ಲಿ ಅಥವಾ ಎಂ ಪಿ ಜಗದೀಶ್ ಶೆಟ್ಟರ್ ಅವರಾಗ್ಲಿ ಇವರೆಲ್ಲ ಕೊಡ್ಕೋಬೇಕು. ಇದ್ರ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಹಾಯ ಮಾಡಬೇಕಾಗ್ತದೆ ಈ ಚುನಾವಣೆಯಲ್ಲಿ. ಲಕ್ಷ್ಮೀ ಹೆಬ್ಬಾಳ್ಕರ ಇನ್ನೊಂದು ಕಡೆಗೆ ಗೆಲುವು ಸಾಧಿಸ ಅಂತ ಹೇಳ್ಬೋದು. ಅಂದ್ರೆ ಚಂದ್ರ ಹಟ್ಟಿಹೊಳಿ ಅಲ್ಲಿ M K Hubballi sugar factory ಅಲ್ಲಿ ಕೂಡ ನಾವು ಹೇಳಿದ್ದು, ನಾವು ಮೊಕಾಶಿ ಪೆನಲ್, ನಂತರ ಬಾಗವಾನ್ ಪೆನಲ್, ಏನು ಕಾರ್ಮಿಕ ಮತ್ತು ಈ ಥರ ಏನು ಪ್ಯಾನಲ್ ಇತ್ತು, ಮೊಕಾಶಿ ಅವ್ರದ್ದೇನಿತ್ತು ರೈತರ ಪ್ಯಾನಲ್ಲು, ಅದು ಸೋತಿತ್ತು. ಯಾಕಂದ್ರೆ ಸಂಘಟನಾ ಶಕ್ತಿನೂ ಇರಲಿಲ್ಲ ಮತ್ತು ಓಟ್ ಡಿವೈಡ್ ಅದು. ಅಲ್ಲಿ ಚಂದ್ರ ಹಟ್ಟಿಹೊಳಿ ಒಂದು ಎರಡು ದಿವಸದಲ್ಲಿ ಅಧ್ಯಕ್ಷ ಸ್ಥಾನ ಸ್ವೀಕಾರ ಮಾಡ್ತಾರೆ. ಅದನ್ನ ನಾವು ಇಪ್ಪತ್ತು ಕೋಟಿ ಪ್ರಾರಂಭಿಕ ಬಂಡವಾಳವನ್ನು ಹೂಡಿ ನಾವು ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದರೆ ಜನ ಅಲ್ಲಿ ವಿಶ್ವಾಸ ಇಟ್ಟರು. ಯಾಸಿರ್ ಬಾಗವಾನು ಕಳೆದ ಸಲ ಇದೇ ರೀತಿ ಒಂದು ತಂತ್ರಜ್ಞಾನ ಕೂಡಿ ಆರಿಸಿ ಬಂದಿದ್ರು, ಆದ್ರೆ ಅವ್ರಿಗೆ ಉಳಿಸಿಕೊಳ್ಳಕ್ಕೆ ಆಗ್ಲಿಲ್ಲ. ಈಗ ಇಬ್ಬರು ಶಾಸಕರು, ಇಬ್ಬರು ಮಂತ್ರಿಗಳು, ಒಬ್ಬರು ಎಂ ಎಲ್ ಸಿಗಳು, ಸತೀಶ್ ಜಾರಕಿಹೊಳಿ ಬೆಂಬಲ ಕೊಟ್ಟಿದ್ರು ಎಂ ಕೆ ಹುಬ್ಬಳ್ಳಿ ಅಂದ್ರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಚುನಾವಣೆಗೆ. ನಂತರ ಹಲಗೇಕರ್ ಅವರು ಎಮ್ ಎಲ್ ಎ ಖಾನಾಪುರ, ನಂತರ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರು ಶಾಸಕರು, M L C Chandraraj Hattiholi, Lakshmi Hebbalkar ಅಲ್ಲೇ ಇದ್ರು. ಕೆ ಆರ್ ಎಸ್ ಪಕ್ಷದವರು ಅಲ್ಲಿ ಘೆರಾವನ್ನು ಕೂಡ ಮಾಡಿದ್ರು, ನೀವು ಓಟ್ ಹಾಕಿ ಹೋಗ್ಬೇಕಂತೇಳಿ. ಮಂತ್ರಿಗಳು ಅಲ್ಲೇ ಇದ್ರು. ಅದು ಏನಾದ್ರು ಎಡವಟ್ಟಾಗಬಾರ್ದು ಅಂತೇಳಿ ಅಲ್ಲಿ ಅವ್ರು ಕಸ್ಕೊಂಡ್ರು. ಅಂದ್ರೆ ಸದ್ಯಕ್ಕೆ ಒಂದು ಗೆಲುವಾಗಿದೆ, ಇನ್ನೊಂದು ಸೋಲಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆ M K Hubballi sugar factory ಏನಿದೆ ಅದು ಪುನರ್ಚೇತನ ಪೆನಲ್ ಗೆದ್ದಿದೆ ಇಲ್ಲಿ ಹುಕ್ಕೇರಿಯಲ್ಲಿ ಎಲೆಕ್ಟ್ರಿಕಲ್ ಸೊಸೈಟಿ ಚುನಾವಣೆಯಲ್ಲಿ ಸ್ವಾಭಿಮಾನ ಪೆನಲ್ ಗೆದ್ದಿದೆ. ಇನ್ನು ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ ಯಾವ ಪೆನಲ್ ನಿಲ್ಲಿಸ್ತಾರೋ ಕಾದ್ ನೋಡ್ಬೇಕು. ನಂತರ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಯಾವ ಪೆನಲ್ ಮಾಡಿ ನಿಲ್ಲಿಸ್ತಾರ ನೋಡ್ಬೇಕು. ಯಾಕಂದ್ರೆ ಪಟ್ಟಿ ಬಿಡುಗಡೆ ಆಗಿದೆ, ಏನ್ ಡೆಲಿಗೇಷನ್ ಫಾರ್ಮ್ ಇದೆ, ಅವ್ರು ಯಾರು ಕ್ಯಾ ಕೊಡ್ತಾರೆ ನೋಡ್ಬೇಕು. ಯಾಕಂದ್ರೆ ಒಂದು ಸಾವಿರ ಜನರನ್ನ ಕಿಡ್ನಾಪ್ ಮಾಡುವಂತ ಒಂದು ತಂತ್ರಗಾರಿಕೆಯನ್ನ ಜಾರಕಿಹೊಳಿ ಸಹೋದರರು ಹೂಡ್ತಾರೆ, ಅಥವಾ ಗೃಹ ಬಂಧನಲ್ಲಿ ಇಡ್ತಾರೆ, ಅಥವಾ ದುಡ್ಡು ಕೊಟ್ಟು ಅವ್ರನ್ನ ಹದ್ದು ಬಸ್ನಲ್ಲಿ ಇಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಗೆಲ್ಬೇಕಾದ್ರೆ ಬಹಳ ಪರಿಶ್ರಮ ಬೇಕು. ಎಲ್ಲರೂ ಕೂಡಿನೇ ಮೀಟಿಂಗ್ ಮಾಡ್ಬೇಕು. ಅದಕ್ಕೆ ಕಡಾಡಿ ಹೇಳಿದ್ರು, ನೋಡ್ತೇವೆ ಲಿಸ್ಟ್ ಹೊರಗೆ ಬಂದ ನಂತರ ಯಾರ್ಯಾರು ಹುಟ್ಟಿಸಿದಾರ ಅದನ್ನ ಅಭ್ಯಾಸ ಮಾಡಿ ನನ್ನ ಮಗನ ನಾನು ನಿಲ್ಲಿಸಿ ಗೆಲ್ಲಿಸ್ತಿರುವಂತ ಪ್ರಯತ್ನವನ್ನು ಮಾಡ್ತಾನೆ ಸೂಕ್ಷ್ಮವಾಗಿ ಹೇಳಿದಾರೆ ಅವರು. ಈಗ ಜಗದೀಶ್ ಶೆಟ್ಟರ್ ಎಂಟ್ರ್ ಆಗ್ಬೇಕು, ಆರ್ ಎಸ್ ಎಸ್ ಅವ್ರು ಎಂಟ್ರ್ ಆಗ್ಬೇಕು, ಬಿಜೆಪಿ ಟೀಮ್ ಒಂದು ರೆಡಿ ಆಗ್ಬೇಕು, ಪ್ಲಸ್ ಲಿಂಗಾಯತರನ್ನ ತೆಗೆದುಕೊಂಡು ನೀವೇನಾದ್ರು ಮಾಡಿದ್ರಂದ್ರೆ ನಿಮಗೆಲುವು ಶತಸಿದ್ಧ. ಹುಕ್ಕೇರಿ ನಾವು ಅದನ್ನ ಹೇಳಿದ್ವಿ, ನಾವು ಸಂಘಟಿತ ಹೋರಾಟ ಆದ್ರೆ ಇಲ್ಲಿ ಕತ್ತಿ ಮತ್ತು ಎ ಬಿ ಗುಂಪು ಗೆಲ್ತದೆ. ನಂತರ ಚುನಾವಣೆ ಯಾವ ರೀತಿ ಸಮೀಪ ಬಂತು ಆವಾಗ ವೈಲೆಂಟ್ ಆದರು, ಎಲ್ಲ ಊರುಗಳಲ್ಲಿ ದೊಡ್ಡ ದೊಡ್ಡ ಸಮಯ ಸಮಾರಂಭಗಳನ್ನು ಮಾಡಿದರು. ಸ್ವಾಭಿಮಾನ ಗೆಲ್ಲಬೇಕು, ನಾವು ಹೊರಗಿನವ್ರು ಬರಬಾರ್ದು, ಹೊರಗೆ ನಾವು ಬರಕೊಡೋದಿಲ್ಲ, ನಾವು ಸಿಂಹಗಳು, ನಾವು ಹುಲಿಗಳು ಅಂತ ಅವ್ರಂದ್ರು. ಇವ್ರು ಏನೂ ಮಾತಾಡ್ಲಿಲ್ಲ. ಮೂರ್ನಾಲ್ಕು ಜನ ಮಾತಾಡಿ ಸಪ್ಪಗೆ ಭಾಷಣ ಮಾತಾಡ್ರು. ಅಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ದುಡ್ಡು ಹೂಡ್ಲಿಕ್ಕೆ ಬಂದಿದ್ದಾರೆ ಹೀರಾ ಸಕ್ಕರೆ ಕಾರ್ಖಾನೆಯಲ್ಲಿ, ಇವರು ಅಭಿವೃದ್ಧಿ ಮಾಡ್ಲಿಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ನಂತರ ನಾವು ಮೂವತ್ತು ವರ್ಷದಲ್ಲಿ ಏನು ಎಲೆಕ್ಟ್ರಿಕ್ ಸೊಸೈಟಿದಲ್ಲಿ ಏನು ಅಭಿವೃದ್ಧಿ ಮಾಡಿದೆ ಅದು ಇವ್ರು ಮೂರು ತಿಂಗಳಲ್ಲಿ ಮಾಡಿಲ್ಲ ಅಂತಾನೆ ಹೇಳಿದ್ರು. ಇನ್ನು ಡಿ ಸಿ ಸಿ ಬ್ಯಾಂಕ್ದಲ್ಲಿ ಅಲ್ಲಿ ಪಿ ಕೆ ಪಿ ಎಸ್ ನಮ್ಮ ಕಡೆಗೆ ಒಂದು ನೂರಕ್ಕಿಂತಲೂ ಹೆಚ್ಚಿವೆ, ನಾವು ಅಲ್ಲಿ ಗೆಲ್ತೇವೆ ಅಂತೇಳಿ ಹೇಳಿದ್ದಾರೆ. ಕಾದ್ ನೋಡ್ಬೇಕು, ಅದು ಕೂಡ ರಮೇಶ್ ಕತ್ತಿಯವರು ಗೆಲ್ತಾರೆ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದ ಯಾವ ರೀತಿ ಮುಂದುವರಿತದೆ ಕಾದ್ ನೋಡ್ಬೇಕು. ಒಟ್ಟಾರೆ ಚಂದ್ರ ಹಟ್ಟಿಹೊಳಿ ಅಲ್ಲಿ ಗೆದ್ದಿದ್ದಾರೆ, ಇಲ್ಲಿ ಎ ವಿ ಮತ್ತು ರಮೇಶ್ ಕತ್ತಿ ಗೆದ್ದಿದ್ದಾರೆ. ಸಮಗ್ರವಾದಂಥ ವರದಿಯನ್ನ ಮತ್ತೊಂದು ವಿಡಿಯೋದಲ್ಲಿ ನಾವು ಮಾಡ್ತೇವೆ. ಯಾಕ್ರಿ ಗೆದ್ರು, ಯಾವ ತಂತ್ರಗಾರಿಕೆಯನ್ನು ಹೂಡಿದ್ರು, ಜಾರಕಿಹೊಳಿ ಸಹೋದರರು ಎಲ್ಲಿ ಎಡವಿದ್ರು, ಎಲ್ಲಿ ಎಡಬಾರ್ದಾಗಿತ್ತು ಅಲ್ಲಿ ಎಡವಿದ್ರು. ಯಾರ್ಯಾರು ಸೆಲೆಕ್ಟ್ ಮಾಡ್ಬೇಕಾಗಿತ್ತು ಸೆಲೆಕ್ಟ್ ಮಾಡಲಿಲ್ಲ. ಒನ್ ವೇ ಟ್ರಾಫಿಕ್ ಹೋದ್ರು. ಅವರೆಲ್ಲ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರು ಆಡಿದ್ರು. ಕೊನೆ ಕೇಂದ್ರದಲ್ಲಿ ಎ ಬಿ ಪಾಟೀಲ್ ಅವರು ಸ್ವಲ್ಪ ಆರೋಗ್ಯ ಕದಗಟ್ಟಿದ್ರು ಕೂಡ, ಅವ್ರ ಮಗ ವಿನಯ್ ಗೌಡ ಅವರು ಭಾಗವಹಿಸಿದ್ರು. ಎಲ್ಲೇ ಸಭಾ ಸಮಾರಂಭಗಳಲ್ಲಿ ಹೋಗ್ಲಿ, ಅವರು ಹೊರಗಿನವರು ಹೊರಗಿನವರು ಏಕ್ ಯಾಕೆ ಬಂದಾರೆ, ಅವ್ರದ್ದೇನು ಕೆಲಸ, ನಾವು ಖಂಡಿತ ಗೋಕಾಕ್ ಎಂಟ್ರಿ ಹೊಡಿತೇವೆ, ಅರಬಾವಿಗೆ ಎಂಟ್ರಿ ಹೊಡಿತೇವೆ ಅಂತಲೂ ಹೇಳಿದ್ರು. ಅದಕ್ಕೆ ಯತ್ನಾಳಾಗಲಿ ಅಥವಾ ಉದೋಶಿ ಅವರಾಗಲಿ, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರು ಹಾಜರಿದ್ರು. ಇನ್ನು ಪ್ರಭಾಕರ್ ಕೋರೆ ಅವರು ಏನು ಮಾಡ್ತಾರೆ ನೋಡ್ಬೇಕು, ಒಂದಾಗ್ತಾರೋ ಅಥವಾ ಸೈಲೆಂಟ್ ಆಗಿ ಉಳಿತಾರೋ ಅದು ನೋಡ್ಬೇಕು. ನಂತರ ಕವಟಗಿಮಠ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಏನು ಮಾಡ್ತಾರೆ ನೋಡ್ಬೇಕು. ಯಾಕಂದ್ರೆ ಇವರಿಗೆಲ್ಲ ದಿಗಿಲು ಉಂಟಾಗಿದೆ, ನಾವು ಯಾವುದೇ ರೀತಿ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ತೇವೆ ಅಂತಿತ್ತು. ಆದ್ರೆ ಸತೀಶ್ ಜಾರಕಿಹೊಳಿ ನಾವು ಮೇಲಿನ ಮೇಲೆ ಹೇಳ್ತಿದ್ದು, ಇವ್ರದ್ದು ಎಲೆಕ್ಟ್ರಿಕಲ್ ಸೊಸೈಟಿ ಗೆಲ್ಲುವಂಥದ್ದು ಏನೂ ಇಲ್ಲ. ಇಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಇಪ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತೆಂಟರಲ್ಲಿ ಗೆಲ್ಲಬೇಕು ಅನ್ನುವಂಥ ತಂತ್ರಗಾರಿಕೆ ನಮ್ಮ ವಿರುದ್ಧ ಯಾರದಾರ, ನಮ್ಮ ಪರವಾಗಿ ಯಾರದಾರ ನೋಡ್ಕೊಳ್ಬೇಕಾಗಿತ್ತು. ಇನ್ನು ನೋಡ್ಕೊಂಡ್ಬಿಟ್ರೆ ಅವರು ಲಿಸ್ಟ್ ತೆಗೆದುಕೊಂಡು ಇಟ್ಬಿಟ್ರು. ನೋಡೋಣ ಮುಂದೆ ಏನಾಗ್ತೈತೆ ಅದು ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಗೆಲುವು ಸ್ವಾಭಿಮಾನ ಗೆಲುವಾಗಿದೆ. ಇಲ್ಲಿ ಪುನರುಚ್ಚೇತನ ಪ್ಯಾನಲ್ ಏನಿದೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ, ಅಲ್ಲಿ ಗೆಲುವಾಗಿದೆ. ಇನ್ನೊಂದು ಸಮಗ್ರವಾದಂಥ ವರದಿ ಏನೇನಾಯ್ತು, ಒಳಗ ಮಿಲಾಪಿ ಕುಸ್ತಿ ಏನಾಯ್ತು, ಯಾರ್ಯಾರು ಕೂಡಿದ್ರು, ಯಾರ್ಯಾರು ಔಟ್ ಆದ್ರು, ಹೆಂಗೆ ಇವ್ರು ಗೆದ್ರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೆ. ಯಾರು ಒಂದು sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊ, ಶೇರ್ ಮಾಡ್ಕೊ, ಲೈಕ್ ಮಾಡ್ಬೇಕಂತ ಕೇಳ್ಕೊತೇವೆ. ನಮಸ್ಕಾರ.